Hi friends, welcome back to my Lachi recipe vlog. ಹೇಗಿದ್ದೀರಲ್ಲರೂ? Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇದು ತುಂಬ ದಿವಸದ vlog, ಅಂದರೆ ಆಲ್ಮೋಸ್ಟ್ ಒಂದು ವೀಕ್ ಆಯಿತು. ಸೊ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಅಂದರೆ ಯಾಕೆ ಅಂದರೆ ನಮ್ಮ ಮನೆಗೆ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಮನೆ ಕ್ಲೀನಿಂಗು ಈ ಥರ ಆಗಿ vlog ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಯಿತು. ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ, vlog ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇದು ಲಾಸ್ಟ್ ವೀಕ್ ಫ್ರೈಡೇದಾಗಿರುತ್ತೆ. ಸೊ ಹಾಗಾಗಿ ಇವಾಗ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಮಾರ್ನಿಂಗಿಂದನೇ vlogನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಾರ್ನಿಂಗ್ ಬ್ಯುಸಿ ರೊಟೀನ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಈ vlogಲ್ಲಿ ಶೇರ್ ಮಾಡ್ತೀನಿ. ಮತ್ತು ನಾನು ಸಂಜೆ ಹಾಸ್ಪಿಟಲ್ಗೆ ಹೋಗಿದ್ದೆ. ಸೊ ಹಾಸ್ಪಿಟ್ಲಲ್ಲಿ ಏನಕ್ಕೆ ಹೋಗಿದ್ದೆ ಅಂದರೆ, ನನಗೊಂದು 7 ವರ್ಷದಿಂದನೂ ಒಂದು ಸಮಸ್ಯೆ ಇದೆ. ಸೊ ಆ ಸಮಸ್ಯೆ ಇವಾಗ ಬ್ರೇಕ್ ಹಾಕೋ ಟೈಮ್ ಬಂದಿದೆ. ಸೊ ಡಾಕ್ಟ್ರ್ ಏನು ಹೇಳಿದ್ರು ರಿಪೋರ್ಟ್ನ ನೋಡಿ ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ನನಗಿದೇ ಸಮಸ್ಯೆ ಆದರೂ ಏನು, ಸೊ ನನಗೆ ಹೇಗೆ ಮೇಲಾಯಿತು, ಏನು ಎಲ್ಲಿ ತೋರಿಸ್ದೆ ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾರ್ನಿಂಗ್ ನನ್ನ ತುಂಬಾ ಬ್ಯುಸಿ ರುಟೀನ್ ಅಂದರೆ ಬೆಳಗ್ಗೆ ಎದ್ದಾಗ ಮಗಳನ್ನ ಸ್ಕೂಲಿಗೆ ಕಳಿಸಿ, ಯಜಮಾನ್ರನ್ನ ಆಫೀಸ್ ಕಳಿಸಿ, ನನ್ನ ಮಗನ ಇಟ್ಕೊಂಡು ಸೊ ನಾನು ಯಾವ ರೀತಿ ಮಾಡ್ತೀನಿ ಆ್ಯಂಡ್ ಏನು ಮಾಡ್ತಿದ್ದೀನಿ ಅಂದ್ಬಿಟ್ಟು vlogಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಸೊ ಬೆಳಗ್ಗೆನೇ ಎದ್ದು ಇವತ್ತು ಆವತ್ತಿನ ದಿವಸ ಚಪಾತಿ ಆ್ಯಂಡ್ bendekayi palya ಮಾಡೋಣ ಆ್ಯಂಡ್ ಜೊತೆಗೆ bendekayi samber ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಸಹ ರೆಡಿ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ನನ್ನ ಹಸ್ಬೆಂಡು ಸಹ ಬೆಳಗ್ಗೆ ಹೊತ್ತು ನನಗೆ ಟಿಫನ್ಗೆ ತುಂಬಾ ಹೆಲ್ಪ್ ಮಾಡಿಕೊಡ್ತಾರೆ. ಅಂದರೆ ಸಿಂಪಲ್ಲಾಗಿ ಮಾಡೋದಾದರೆ ಮಾಡ್ಕೊಳ್ತೀನಿ. ಸ್ವಲ್ಪ ಈಗ ಬೆಂಡೆಕಾಯಿ ಅಂದರೆ ಪಲ್ಯನೂ ಮಾಡಿ ಆ್ಯಂಡ್ ಸಾಂಬಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ವಾಶ್ ಮಾಡಿ ಆ್ಯಂಡ್ ಅದನ್ನೆಲ್ಲ ಒರೆಸ್ಬೇಕಲ್ಲ, ಸೊ ಎಲ್ಲನೂ ಮಾಡಿ ಕೊಡ್ತಾರೆ. ಆಮೇಲೆ ಹೆಚ್ಚಿಡೋದು ಏನೇನು ಬೇಕೋ ಅದೆಲ್ಲನೂ ಹೆಚ್ಚಿ ಕೊಡ್ತಾರೆ. ಸೊ ಈ ಥರ. ಆ್ಯಂಡ್ ನನ್ನ ಮಗಳೂ ಸಹ ಜಾಯ್ನ್ ಆಗಿದ್ದಾಳೆ, ಅವಳನ್ನು ನೋಡಿ ಏನೇನೋ ಮಾಡೋದು ಈ ಥರ ಮಾಡ್ತಾಯಿರ್ತಾಳೆ. ಆ್ಯಂಡ್ ಇನ್ನು ಚಪಾತಿ ಹಿಟ್ಟನ್ನೆಲ್ಲ ನಾನು ಕಲಸಿಟ್ಟು ನೆಕ್ಸ್ಟ್ ನಾನು ನೋಡಿ ಇಲ್ಲಿ ಎಲ್ಲ ನನ್ನ ಹಸ್ಬೆಂಡು ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಸಾಂಬಾರಿಗೆ ಆ್ಯಂಡು bendekayi samber ಮತ್ತು bendekayi palya ಮಾಡೋಕ್ಕೆ. ಸೊ ಬೆಂಡೆಕಾಯಿ ಸಾಂಬಾರಿಗೆ ನೋಡಿ ಇಲ್ಲಿ ನಾನು ಟೊಮೊಟೊ ಆ್ಯಂಡ್ ಈರುಳ್ಳಿ ಕರಿಬೇವನ್ನ ಇಟ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಆ್ಯಂಡ್ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಆ್ಯಂಡ್ ಹುಣಸೆಹಣ್ಣು ಆ್ಯಂಡ್ ಸಾಂಬಾರು ಪುಡಿ. ಸಾಂಬಾರಿಗೆ ಇಷ್ಟು, ಬೆಂಡೆಕಾಯಿ ಸಾಂಬಾರಿಗೆ ಇಷ್ಟು ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ. ಆ್ಯಂಡ್ ಬೆಂಡೆಕಾಯಿ ಪಲ್ಯಕ್ಕೆ ಬಂದು ಈ ಥರ ಬೆಂಡೆಕಾಯಿನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಧನಿಯಾ ಪುಡಿ ಆ್ಯಂಡ್ ಖಾರದ ಪುಡಿ ಆ್ಯಂಡ್ ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ ಇಷ್ಟನ್ನು ಬೆಂಡೆಕಾಯಿ ಪಲ್ಯಕ್ಕೆ ಹೆಚ್ಚಿಟ್ಕೊಂಡಿದ್ದೀವಿ. ಸೊ ಹಂಗಿದ್ರೆ ಯಾವ ರೀತಿ ಮಾಡ್ತೀನಿ ನಾನು ಅಂದ್ಬಿಟ್ಟು ಈ vlogಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಸೊ ಫಸ್ಟ್ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡು, ಸೊ ನಾವು ನೋಡಿ ಈ ಥರ ಸಣ್ಣಗೆ ಹಚ್ಚಿಟ್ಕೊಂಡಿರೋ ಬೆಂಡೆಕಾಯಿನ ಹಾಕ್ಕೊಂಡು ಸ್ವಲ್ಪ ಎಣ್ಣೆ, ಅಂದರೆ ಜಾಸ್ತಿ ಬೇಡ, ಒಂದು ಸ್ಪೂನ್ ಅಥವಾ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಸೊ ಆ ಅಂಟು ಇಲ್ದಂಗೆ ಅಂಟು ಎಲ್ಲ ಹೋಗಬೇಕು. ಸೊ ಅಷ್ಟು ಒಂದು 10 ಮಿನಿಟ್ಸ್ 5 ಮಿನಿಟ್ಸನ್ನು ಹಿಡಿಯುತ್ತೆ. ಚೆನ್ನಾಗಿ ಹುರಿಬೇಕು. ಸೊ ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ಹುರಿತಾ ಇದ್ದೀನಂತ. ಸ್ವಲ್ಪನೂ ಅಂಟಿರಬಾರ್ದು, ಅಂಟಿದ್ರೆ ಲೊಳೆ ಲೊಳೆ ಇದ್ದರೆ ಒಂಥರ ಆಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಹುರಿಬೇಕು. ನಾನು ನೋಡಿ ಇಲ್ಲಿ ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದು ಆಲ್ಮೋಸ್ಟ್ ನೋಡಿ ಎಲ್ಲ ಬ್ಲ್ಯಾಕ್ ಥರ ಆಗಿ ಫ್ರೈ ಆಗಿದೆ ಫುಲ್ಲು. ಈ ಥರ ಆದರೆ ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ ಅಂತ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಕಡಾಯಿನ ಇಟ್ಕೊಂಡು, ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡು, ಸೊ ಅದಕ್ಕೆ ಒಂದು 4-5 ಟೇಬಲ್ ಸ್ಪೂನು ಎಣ್ಣೆನ ಹಾಕ್ಕೊಂಡು, ಸೊ ಇಲ್ಲಿ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಆ್ಯಂಡ್ ನಾನು ಸಣ್ಣಗೆ ಹಚ್ಚಿಟ್ಟಿರೋ ಒಂದು 3 ಈರುಳ್ಳಿನ ಹಾಕ್ಕೊಂಡು, ನಂತರ ಕರಿಬೇವನ್ನ ಹಾಕ್ಕೊಂಡು ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸೊ ನಾನಿಲ್ಲಿ ಒಂದು ಚಿಕ್ಕ ಜಾರಿಗೆ ಒಂದು 3-4 ಟೊಮೊಟೊ, ಅಂದರೆ 3-4 ಅಥವಾ ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಟೊಮೊಟೊನ ಹಾಕ್ಕೊಳ್ಳಿ. ಟೊಮೊಟೊನೇ ಇಲ್ಲಿ ಮೇನ್ ಇಂಪಾರ್ಟೆಂಟು ಇದು ಬೆಂಡೆಕಾಯಿಗೆ. ಸೊ ಅದನ್ನು ಟೊಮೊಟೊನ ಪೇಸ್ಟ್ ಅಂದರೆ ದಪ್ಪ ದಪ್ಪವಾಗಿ ಪೇಸ್ಟ್ ಮಾಡಿಕೊಂಡು, ಸೊ ಅದನ್ನು ನಾನು ಕಡಾಯಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದೆ. ನಂತರ ಇಲ್ಲಿ ನಾನು ಖಾರದ ಪುಡಿ 1 ಟೇಬಲ್ ಸ್ಪೂನ್ ಆ್ಯಂಡ್ 2 ಟೇಬಲ್ ಸ್ಪೂನ್ ಧನಿಯಾ ಪುಡಿನ ಹಾಕ್ಕೊಂಡು ಸೊ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆ ಎಣ್ಣೆಲೇ ಧನಿಯಾ ಪುಡಿ ಮತ್ತು ಖಾರದ ಪುಡಿನ ಫ್ರೈ ಮಾಡ್ಕೊಬೇಕು. ಸೊ ಇನ್ನು ಇಲ್ಲಿ ಸ್ವಲ್ಪ ಸ್ವಲ್ಪ ಅಂದರೆ ನಾವು ಮಿಕ್ಸಿ ಜಾರಲ್ಲಿ ಏನು ರುಬ್ಬಿಟ್ಟಿದ್ವಲ್ಲ ಟೊಮೊಟೊನ, ಸೊ ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಅದೊಂದು ಕುದಿ ಕುದಿಬೇಕು. ಸೊ ನಾವು ಖಾರದ ಪುಡಿ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಒಂದು ಚೆನ್ನಾಗಿ ಕುದ್ದಬೇಕು. ಸೊ ಕುದ್ದಿದ ಮೇಲೆ ನೋಡಿ ಇಲ್ಲಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಬೆಂಡೆಕಾಯಿನ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಸಿಂಪಲ್ಲಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ ಅಂತ ಹೇಳ್ತೀನಿ. ನಿಜವಾಗ್ಲೂ ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಈ ಥರ ಒಂದು ಬೆಂಡೆಕಾಯಿ ಗೊಜ್ಜು ಅಂತ ಹೇಳ್ಬೋದು ಅಥವಾ ಪಲ್ಯನೂ ಅಂತಲೂ ಹೇಳ್ಬೋದು. ಈ ಥರ ಮಾಡಿ ತಿಂದರೆ. ಸೊ ಇನ್ನು ಇದನ್ನು ಚೆನ್ನಾಗಿ ಒಂದು 3-4 ಮಿನಿಟ್ಸ್ ಬಿಡೋಣ, ಒಂದು ಲಿಡ್ನ ಕ್ಲೋಸ್ ಮಾಡಿ. ಏಕೆಂದರೆ ಆ ಬೆಂಡೆಕಾಯಿ ಎಲ್ಲ ಬೇಯಬೇಕಲ್ಲ, ಸೊ ಹಾಗಾಗಿ ನೋಡಿ ಚೆನ್ನಾಗಿ ಬೆಂಡೆಕಾಯಿ ಎಲ್ಲ ಬೆಂದಮೇಲೆ ಸೊ ನಾನಿಲ್ಲೊಂದು ಹಾಫ್ ಟೇಬಲ್ ಸ್ಪೂನು ಗರಂ ಮಸಾಲೆನ ಹಾಕಿ ಆ್ಯಂಡ್ ಚಿಕ್ಕದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ಬೆಂಡೆಕಾಯಿ ಪಲ್ಯನೂ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಿದೆ ಅಂದರೆ, ಸೊ ಚಪಾತಿಗಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರುತ್ತೆ. ಇನ್ನು ಬೆಂಡೆಕಾಯಿ ಪಲ್ಯ ಎಲ್ಲ ರೆಡಿ ಆಯಿತು. ಸೊ ಚಪಾತಿಗೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಸೊ ಬೆಂಡೆಕಾಯಿ ಪಲ್ಯನೂ ರೆಡಿ ಆಯಿತು. ಇನ್ನು ಇಲ್ಲಿ ನಾನು ಬೆಂಡೆಕಾಯಿ ಸಾಂಬಾರಿಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಬೆಳಗ್ಗೆನೇ, ಅಂದರೆ ಮಾರ್ನಿಂಗೇ ಸಾಂಬಾರು ಮತ್ತು ಆಗೋದರೆ ಸೊ ನನ್ನ ಮಗನಿಗೆ ಮಧ್ಯಾಹ್ನಕ್ಕೆ ರೈಸ್ ಸಿಗಬೇಕಲ್ವ, ಸೊ ಹಾಗಾಗಿ ಸಾಂಬಾರು ಸಹ ಮಾಡ್ತಾಯಿದ್ದೀನಿ. ನಾನು ಬೆಂಡೆಕಾಯಿ ಹುರಿಯೋಕೆ ಇಟ್ಕೊಂಡು ನಂತರ ಇಲ್ಲಿ ಸಾಂಬಾರಿಗೆ ನಾನು ತೆಂಗಿನಕಾಯಿ, ಹುಣಸೆಹಣ್ಣು, ಸಾಂಬಾರು ಪುಡಿ ಮತ್ತು ಟೊಮೊಟೊನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇಷ್ಟೇ ಸಾಂಬಾರಿಗೆ ನಾನು ಹಾಕ್ಕೊಳೋದು ಬೆಂಡೆಕಾಯಿ ಸಾಂಬಾರಿಗೆ ತೆಂಗಿನಕಾಯಿ, ಹುಣಸೆಹಣ್ಣು ಆ್ಯಂಡ್ ಟೊಮೊಟೊ ಆ್ಯಂಡ್ ಸಾಂಬಾರು ಪುಡಿ ಇಷ್ಟು ಹಾಕ್ಕೊಂಡು, ಸೊ ಇನ್ನು ಒಂದು ತಪ್ಪಲೆ, ಚಿಕ್ಕದು ತಪ್ಪಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಒಗ್ಗರಣೆಗೆ ಸೊ ಸಾಸಿವೆ ಆ್ಯಂಡ್ ಈರುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಬಾಡಿಸ್ಕೊಂಡು ನಂತರ ನಾವೇನು ಪೇಸ್ಟ್ ಮಾಡಿಟ್ಕೊಂಡಿದ್ದೀವಿ, ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ, ಸೊ ಅದನ್ನು ಹಾಕ್ಕೊಂಡು ನಮಗೆ ಎಷ್ಟು ಸಾಂಬಾರಿಗೆ ಯಾವ ರೀತಿ ಒಬ್ರೊಬ್ಬರು ಗಟ್ಟಿಗೆ ಸಾಂಬಾರು ತಿಂತಾರೆ, ಒಬ್ರೊಬ್ರು ತೆಳುವಾಗಿ ತಿಂತಾರಲ್ಲ, ಸೊ ಈ ಥರ ತಿಳಿಯಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಕೊತೀನಿ ಬೆಂಡೆಕಾಯಿ ಸಾಂಬಾರು. ಸ್ವಲ್ಪ ತಿಕ್ಕಾಗಿರಬೇಕು, ಚೆನ್ನಾಗಿರುತ್ತೆ. ಸೊ ಇನ್ನು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಆ್ಯಂಡ್ ಇಲ್ಲಿ ಬೆಂಡೆಕಾಯಿನ ಹುರಿಯೋಕ್ಕೆ ಇಟ್ಕೊಂಡಿದ್ದೀನಿ. ಸಾಂಬಾರಿಗೂ ಸಹ ಹುರಿದ್ಬಿಟ್ಟು ಹಾಕ್ಕೊಬೇಕು, ಬೆಂಡೆಕಾಯಿ ಅಂಟೆಲ್ಲ ಹೋಗೋವರೆಗೂ ಹುರಿಬೇಕು. ಸೊ ಆಮೇಲೆ ಸಾಂಬಾರು ಒಂದೆರಡು ಕುದಿ ಚೆನ್ನಾಗಿ ಮಳ್ಳಬೇಕು. ಅದು ಚೆನ್ನಾಗಿ ಮಳ್ಳದಷ್ಟು ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಇನ್ನು ಸಾಂಬಾರನ್ನ ಮಳ್ಳಾಕಿಟ್ಟಿದ್ದೀನಿ ಆ್ಯಂಡ್ ಬೆಂಡೆಕಾಯಿನ ಸಹ ಫ್ರೈ ಮಾಡ್ಕೊತಾ ಇದ್ದೀನಿ ಸಾಂಬಾರಿಗೆ. ಆ್ಯಂಡ್ ಈ ಕಡೆ ಹಾಲಿತ್ತು, ಹಾಲನ್ನ ಮಳ್ಳಾಕಿಟ್ಟಿದ್ದೀನಿ. ಸೊ ನಾವು ಹೇಗೆ ಅಂದರೆ ನೆನ್ನೆ ಹಾಲನ್ನ ಇವತ್ತು ನೆನ್ನೆ ಕಾಯಿಸಿರ್ತೀನಿ. ಸೊ ಅದರಲ್ಲಿ ಕೆನೆ ಬಂದಿರುತ್ತಲ್ಲ ಅದೆಲ್ಲ ಎತ್ತಿಟ್ಕೊತೀನಿ ತುಪ್ಪ ಮಾಡ್ಕೊಳ್ಳೋಕ್ಕೆ. ಆ ಹಾಲನ್ನ ಈಗ ಕಾಯಿಸ್ಕೊಂಡು ಕುಡಿದ್ರೆ ಮತ್ತು ಇವತ್ತು ತಂದಿರೋ ಹಾಲನ್ನ ಮಳ್ಳಾಕಿಟ್ಟು ಮತ್ತು ಅದರಲ್ಲಿ ಕೆನೆ ಅಂದರೆ ಮನೆಯಲ್ಲೇ ಬೆಣ್ಣೆ ಮಾಡ್ಕೊಳೋಕ್ಕೆ ತುಪ್ಪನ ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದು. ತುಪ್ಪ ನಾವು ಅರ್ಧ ಲೀಟ್ರ್ ಹಾಲು ತರ್ತೀವಿ ಹಸಿನ ಹಾಲು. ಸೊ ಹಾಗಾಗಿ ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅದರಲ್ಲೇ ಬೆಣ್ಣೆ ತುಪ್ಪನ ಮಾಡ್ಕೊಳ್ತೀನಿ ಮನೆಗೇ. ಸೊ ಇನ್ನು ಇಲ್ಲಿ ನನ್ನ ಹಸ್ಬೆಂಡ್ ಬಂದರು, ಏನಾದರೂ ಹೆಲ್ಪ್ ಮಾಡಬೇಕಾ ಅಂತ. ಸೊ ಬೇಡ, ಮಗ್ಳಿಗೆ ರೆಡಿ ಮಾಡಿ ನೀವು ರೆಡಿಯಾಗಿ ಹೋಗಿ ಆಫೀಸ್ಗೆ ಟೈಮ್ ಆಯಿತು ಅಂತ ಹೇಳಿ ಕಳಿಸಿ. ಸೊ ನಾನಿಲ್ಲಿ ಚಪಾತಿನ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗ್ಳಿಗೆ ಟೈಮ್ ಆಗೋಯ್ತು, ಒಂದು ನಿಮಿಷ ಅಂದರು ಆಟೋದವರು ಬಂದು ನಿಂತ್ಬಿಟ್ಟಿರ್ತಾರೆ ಕರ್ಕೊಂಡೋಗೋಕ್ಕೆ. ಸೊ ಈ ಥರ ಹಾಗಾಗಿ ಬೇಗ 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 ಮಾಡ್ತಾಯಿರ್ತೀನಿ ಬೆಳಗ್ಗೆ ಹೊತ್ತು. ಮಕ್ಕಳನ್ನ ಬೇಗ ಸ್ಕೂಲ್ ಕರೆಕ್ಟ್ ಟೈಮ್ ಫಾಲೋ ಮಾಡಬೇಕಲ್ವ ಈ ಥರ. ಸೊ ಹಿಂಗೆ ನನ್ನ ಮಗ್ಳಿಗೆ ಫಸ್ಟು ಟಿಫನ್ ಹಾಕ್ಕೊಟ್ಬಿಡ್ತೀನಿ. ಅವಳು ನನ್ನ ಕಾಯಲ್ಲ, ಅವಳು ರೆಡಿ ಆಗ್ತಾಳೆ. ಸೊ ಅವ್ರ ಅಪ್ಪ ಜೊತೆ ಸೇರಿಕೊಂಡು ಅವಳು ಆರಾಮಾಗಿ ರೆಡಿ ಆಗ್ತಾಳೆ. ನಾನೇನಿದ್ರು ಈ ಕಡೆ ಟಿಫನ್ ರೆಡಿ ಮಾಡಿ ಆ್ಯಂಡ್ ಅವಳಿಗೆ ತಲೆ ಒಂದು ಬಾಚಿಬಿಟ್ಟು ಸೊ ಅವಳನ್ನ ಸ್ಕೂಲಿಗೆ ಕಳಿಸ್ಕೊಡೋದು ಟಿಫನ್ ಮಾಡಿಸಿ ಈ ಥರ. ಆ್ಯಂಡ್ ಟಿಫನ್ ಲಂಚ್ಗೂ ಸಹ ಎಲ್ಲ ಕಟ್ಟಿದೆ, ಅವಳಿಗೆ ಪೀಸ್ ಪೀಸ್ ಮಾಡಾಕಬೇಕು ಚಪಾತಿ ಈ ಥರ ಬಾಕ್ಸಿಗೆ. ಆ್ಯಂಡ್ ಇನ್ನು ಅವಳಿಗೆ ಟಿಫನ್ ಎಲ್ಲ ಕಳಿಸಿ ಅವಳನ್ನ ಸ್ಕೂಲಿಗೆ ಕಳಿಸ್ಕೊಟ್ಟು. ಆ್ಯಂಡ್ ಇಲ್ಲಿ ನೋಡಿ ಸಾಂಬಾರೆಲ್ಲ ಮಳ್ಳಿತ್ತು ಚೆನ್ನಾಗಿ. ಸೊ ಅದಕ್ಕೆ ಬೆಂಡೆಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದೆರಡು ಕುದಿ ಕುದಿಸಿದ್ರೆ bendekayi samber ಸಹ ರೆಡಿ ಆಗುತ್ತೆ. ಆ್ಯಂಡ್ ಇನ್ನು ಇಲ್ಲಿ ನನ್ನ ಹಸ್ಬೆಂಡು ಆ್ಯಂಡ್ ನನ್ನ ಮಗಳೆಲ್ಲ, ನನ್ನ ಹಸ್ಬೆಂಡು ಆಫೀಸ್ಗೆ ಹೋದರು ಆ್ಯಂಡ್ ನನ್ನ ಮಗಳೂ ಸಹ ಸ್ಕೂಲ್ಗೆ ಹೋದ್ಮೇಲೆ ಸೊ ನಾನು ನಿಮಗೆ ಮತ್ತೆ ಸಾಂಬಾರೆಲ್ಲ ರೆಡಿ ಆಯಿತು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಬೆಳಗ್ಗೆ ನಾಷ್ಟ ಮಾಡೋಕ್ಕೆ ಹೋದಾಗ ನನ್ನ ಕಿಚನ್ ಪರಿಸ್ಥಿತಿ ನೋಡಬೇಕು ಹೇಗಾಗಿರುತ್ತೆ ಅಂತ. ಸೊ ಫುಲ್ಲೂ ಎಲ್ಲನೂ ಹರಡ್ಕೊಂಡು ಈ ಥರ ಮಾಡಬೇಕು. ಬೆಳಗ್ಗೆ ಹೊತ್ತು ಗಡಿಬಿಡಿ ಅನ್ಸುತ್ತೆ, ಆ ಥರ ಆಗುತ್ತೆ, ಪಟ ಪಟ ಅಂತ ಮಾಡಬೇಕು. ಸೊ ಅವಳಿಗೆ 8:15ಗೆಲ್ಲ ಆಟೋದವರು ಬಂದುಬಿಡ್ತಾರೆ. ಸೊ ಹಾಗಾಗಿ ಈ ಥರ. ಆ್ಯಂಡ್ ಇನ್ನು ನನ್ನ ಮಗ ನೋಡಿ ಇಲ್ಲಿ ಅವ್ನ ಪಾಡಿಗೆ ಅವ್ನು ಆಡ್ಕೊಂಡು ಕೂತಿರ್ತಾನೆ. ಒಂದೊಂದು ಟೈಮ್ ನನ್ನನ್ನು ಜ್ಞಾಪಿಸ್ಕೊಂಡು ಬರೋದು, ನನ್ನ ಹತ್ರ ಹಿಡ್ಕೊಳೋದು, ಎತ್ಕೊಳೋದು ಈ ಥರ ಮಾಡ್ತಾನೆ.
ಹಂಗಣ್ಣು ಕೊಡು ಅಣ್ಣ, ಅದು ನಿಂಗೆ ಇಷ್ಟನಾ ಮಗನೇ? ಯಾರು ತಂದಿದ್ದು? ಪಪ್ಪ. ಪಪ್ಪ ಪಪ್ಪ ಅನ್ನು ಗುಂಡು. ಯಾರು ತಂದಿದ್ದದು? ಪಪ್ಪ. ಪಪ್ಪ. ಏನು ಅಣ್ಣದು? ಆರೆಂಜು. ಏನು ಹೇಳು? ಆರೆಂಜು. ಅದೇನಾ ಅನ್ಬೇಕು ನೀನು ಹೇಳು. ಯಾರು ತಂದಿದ್ದು? ಅಪ್ಪ. ಅಪ್ಪ ಹೇಳು. ಅಪ್ಪ ಅಪ್ಪ ಅನ್ನು. ಎಲ್ಲೋಯ್ತಪ್ಪ? ಆಫೀಸ್ಗೆ ಹೋಯ್ತಾ? ಅಕ್ಕ ಎಲ್ಲೋದ್ಲು? ಹೋದ್ಲ ಅಕ್ಕನು? ಎಲ್ಲೋದ್ಲು? ಸ್ಕೂಲು. ಸ್ಕೂಲು ಹೋದ್ಲಾ? ನೀನು ಓದ್ತೀ? ಸ್ಕೂಲ್ಗೆ ಓದ್ತಿ ನೀನು? ಓದ್ತಿ?
ಇನ್ನು ಮಾರ್ನಿಂಗ್ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಮನೆ ಕ್ಲೀನಿಂಗು ಈ ಥರ ಎಲ್ಲ ಇಟ್ಕೊಂಡು ಇನ್ನು ಸಂಜೆಗೆ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಅದು ಹಾಸ್ಪಿಟಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನನ್ನ ಮಗಳು ಬರ್ತಿದ್ದಂಗೆ ಅವಳನ್ನ ಪಾಪ ಕರ್ಕೊಂಡು ಏನೂ ಅವಳಿಗೆ ಕೊಡ್ದಂಗೆ. ಸೊ ಡಾಕ್ಟರ್ದು ಬಂದು ಅಪಾಯಿಂಟ್ಮೆಂಟ್ ತೊಗೊಂಡಿರ್ತೀನಿ. ಸೊ ಡಾಕ್ಟರು 4:30ಗೆ ಈ ಥರ ಬಂದುಬಿಡ್ತಾರೆ. ಯಾರೂ ಇರಲಿಲ್ಲ ಅಂದರೆ ಅಲ್ಲಿ ಪೇಷೆಂಟು, ಸೊ ಅವರು ನೋಡಿಕೊಂಡು ಹೋಗ್ಬಿಡ್ತಾರೆ ಈ ಥರ. ಸೊ ಹಾಗಾಗಿ ಅವಳು ಬರ್ತಿದ್ದಂಗೆ ಅವಳನ್ನ ಕರ್ಕೊಂಡು ನನ್ನ ಮಗನ ಕರ್ಕೊಂಡು ಸೊ ಹಾಸ್ಪಿಟಲ್ಗೆ ಬಂದೆ. ನನಗಿರೋವಂಥ ಸಮಸ್ಯೆ ಏನು ಅಂತ ಹೇಳ್ಬಿಡ್ತೀನಿ. ಸೊ ನನಗಿರೋದು ಥೈರಾಯ್ಡ್ ಇತ್ತು, ಹೈಪೋಥೈರಾಯ್ಡು. ಆ್ಯಂಡ್ 7 ಇಯರಿಂದನೂ ಇದ್ದಿದ್ದು. ನನ್ನ ಮಗಳು ಪ್ರೆಗ್ನೆಂಟ್ ಟೈಮಲ್ಲಿ ಸೊ ಗೊತ್ತಾಗಿ ತೊಗೊಂಡಿದ್ದು ಅಂತ ಅವಾಗಿಂದ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅದು ಕಮ್ಮಿ ಆಗಲೇ ಇಲ್ಲ. ಆ್ಯಂಡ್ ಫುಲ್ಲು ಲೈಫ್ ಟೈಮ್ ಟ್ಯಾಬ್ಲೆಟ್ನ ತೊಗೊಬೇಕು ಅಂತ ಡಾಕ್ಟರ್ ಹೇಳಿದರು. ಸೊ ಹಾಗಾಗಿ ಈಗ ಏನಪ್ಪ ಇದು ಅಂದ್ಬಿಟ್ಟು ಸೊ ಒಂದು ಟ್ಯಾಬ್ಲೆಟು ತಿನ್ನೋಕ್ಕೂ ಸ್ವಲ್ಪ ಒಂದು ಚಿಕ್ಕ ಟ್ಯಾಬ್ಲೆಟ್ ಅದು, ಆದರೂ ಅದು ನಾನು ಡೈಲಿ ತಿನ್ನಬೇಕಲ್ಲ ಆ್ಯಂಡ್ ಇರೋವರೆಗೂ ತಿನ್ನಬೇಕಲ್ಲ ಅನ್ನೋದು ಒಂದು ಮನಸ್ಸಲ್ಲಿ ಕೊರಗಿತ್ತು. ಸೊ ಅದು ಇವತ್ತು ಫೈನಲಾಗಿ ಬ್ರೇಕ್ ಬಿತ್ತು ಅಂತ ಅಂದ್ಕೊಳ್ತೀನಿ. ಏಕೆ ಅಂದ್ಕೊಳ್ತೀನಿ ಅಂತ ಏನಕ್ಕಂದರೆ ಸೊ ಡಾಕ್ಟರ್ ನೋಡಿ ರಿಪೋರ್ಟು ಫುಲ್ಲು ನಾರ್ಮಲ್ ಆಗಿದೆ, ಟ್ಯಾಬ್ಲೆಟ್ ಬೇಡ ನಿಲ್ಲಿಸೋಣ ಅಂತ ಹೇಳಿದ್ದಾರೆ. ಸೊ ಒಂದು ಮಂತು ಫುಲ್ಲು ಟ್ಯಾಬ್ಲೆಟ್ ತಿನ್ನಬೇಡಿ, ಸೊ ಆಮೇಲೆ ಮತ್ತೆ ಒಂದ್ಸಲ ಟೆಸ್ಟ್ ಮಾಡಿ ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳಿ ಅಂತ ಹೇಳಿದ್ದಾರೆ. ನಾನು ಹೇಳಿದೆ, ಸರ್ 1 ಮಂತ್ ಆಯಿತು ನಾನೇ ಟ್ಯಾಬ್ಲೆಟ್ ಬಿಟ್ಬಿಟ್ಟಿದ್ದೀನಿ, ಸ್ವಲ್ಪ ಮನೆ ಹಿಂಗೆ ಬ್ಯುಸಿ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಅಂತ ಹೇಳಿದೆ. ಹೌದಾ, ಸರಿ ಆಯಿತು, ಮತ್ತು ಇನ್ನೂ ಒಂದು ಮಂತ್ ಬಿಟ್ಟು ನೋಡಿ ನೋಡೋಣ ಯಾವ ರೀತಿ ಇರುತ್ತೆ, ನಾರ್ಮಲ್ ಆಗಿದ್ದರೆ ಸೊ ಆವಾಗ ಟ್ಯಾಬ್ಲೆಟ್ ಫುಲ್ ಕಂಪ್ಲೀಟಾಗಿ ಬೇಡವೇ ಬೇಡ. ಆ್ಯಂಡ್ ಹಾಗೆ ಆ 3 ಮಂತ್ ಆದಮೇಲೆ ಮತ್ತೆ ಒಂದ್ಸಲ, ಆ್ಯಂಡ್ 6 ಮಂತ್ ಆದಮೇಲೆ ಮತ್ತೆ ಒಂದ್ಸಲ ಈ ಥರ ಮಾಡಿ ನಾವು 1 ಇಯರ್ವರೆಗೂ ನೋಡೋಣ, ಫುಲ್ಲು ನಾರ್ಮಲಾಗಿದೆ ಅಂದರೆ ಟ್ಯಾಬ್ಲೆಟ್ ಬೇಡವೇ ಬೇಡ ಅಂತ ಹೇಳಿದ್ದಾರೆ. ಅದು ಹೇಳ್ತಿದ್ದಂಗೆ ನನಗಾಗಿದ್ದ ಖುಷಿನೇ ಆ ಒಂದು ನೆನ್ಸ್ಕೊಳಕ್ಕಾಗಲ್ಲ ಈ ಥರ. ಏಕೆಂದರೆ ಲೈಫ್ ಟೈಮ್ ಅಂತ ಹೇಳಿದರು ಟ್ಯಾಬ್ಲೆಟ್ನ ತಗೊಳ್ಳೋದು, ಬಟ್ ಇವಾಗ ಬೇಡ ಅಂತ ಹೇಳಿದ್ರಲ್ಲ, ನನಗಂತೂ ತುಂಬಾ ಖುಷಿ ಆಯಿತು. ಸೊ ಈ ಥರ ನೋಡ್ತಾ ಇರ್ಬೋದು, ನಾನು ನಿಮಗೆ ರಿಪೋರ್ಟ್ನ ತೋರಿಸ್ತಾ ಇದ್ದೀನಲ್ಲ. ಸೊ 2018ರಿಂದ ನಾವು ಸ್ಟಾರ್ಟ್ ಮಾಡ್ಕೊಂಬಂದಿರೋದು. ಸೊ ನಾನು ತೋರಿಸ್ತಾ ಇರೋದು ಬಂದು ಅರುಣೋದಯ ಹಾಸ್ಪಿಟಲಲ್ಲಿ. ನಾನು ಅವಾಗಿಂದನೂ ಅಲ್ಲೇ ನನ್ನ ಮಗಳು ಪ್ರೆಗ್ನೆಂಟಲ್ಲಿ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ಪ್ರೆಗ್ನೆಂಟ್ಗೆ ಅಂತ ತೋರ್ಸೋಕೆ ಹೋದ್ವಿ. ಸೊ ಈ ಥರ ಇದೆ ಅಂತ ಗೊತ್ತಾದಾಗಿಂದ ನಾನು ಥೈರಾಯ್ಡ್ದು ಅಷ್ಟೇ ಅಲ್ಲೇ ಅದೇ ಹಾಸ್ಪಿಟಲಲ್ಲೇ ತೋರಿಸ್ತೀನಿ. ಸೊ ಇದು ಸೇರಿ 3ನೇ ಡಾಕ್ಟರ್ ಚೇಂಜ್ ಆಗಿದ್ದಾರೆ. ಸೊ ಫಸ್ಟ್ ಒಬ್ಬರು ಇದ್ದರು ಆ್ಯಂಡ್ ಸೆಕೆಂಡ್ ಇನ್ನೊಬ್ಬರು ಬಂದರು, ಇವಾಗ ಮೂರನೇರು ಮತ್ತೆ ಚೇಂಜ್ ಆಗಿದ್ದಾರೆ. ಸೊ ಇವ್ರೂ ಪರವಾಗಿಲ್ಲ, ಚೆನ್ನಾಗಿ ನೋಡ್ತಾರೆ ಅನ್ನಿಸ್ತು. ಸೊ ಹೇಗೋ ನೋಡಿದ್ರೆಲ್ಲ 2018 ಆ್ಯಂಡ್ 19, 22 ಈ ಥರ ಒಂದು 6 ಮಂತಿಗೆ ಒಂದ್ಸಲ ನಾವು ಚೆಕಪ್ ಮಾಡಿಸ್ತಾ ಇರಬೇಕಾಯ್ತು, ಥೈರಾಯ್ಡು ಹೇಗಿದೆ, ಹೇಗೆ ಕಂಟ್ರೋಲ್ ಆಗಿದೆ ಅಂತ ನೋಡೋಕ್ಕೆ. ಸೊ ಫಸ್ಟು ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗಂತೂ ತುಂಬಾ ಜಾಸ್ತಿ ಆಗೋಗಿತ್ತು ಪ್ರೆಗ್ನೆಂಟಲ್ಲಿ. ಸೊ ಆವಾಗಂತೂ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ, ಆ ಟ್ಯಾಬ್ಲೆಟ್ ಅಂತೂ ತಿನ್ನೋಕ್ಕಾಗ್ದಂಗೆ ಡೈಲಿ ವಾಮಿಂಟು ಈ ಥರ ಆಗ್ಬಿಡೋದು ನನಗೆ. ಸೊ ಬೆಳಗ್ಗೆ 2, ನೈಟ್ 2 ಈ ಥರ ಹೇಳ್ಬಿಟ್ಟಿದ್ರು. ತುಂಬಾ ಕಷ್ಟಪಟ್ಟಿದ್ದೀನಿ ಆ ಟ್ಯಾಬ್ಲೆಟ್ ನಾನು ತಿನ್ನೋಕ್ಕೋಸ್ಕರ. ಅದನ್ನು ನೆನೆಸ್ಕೊಂಡ್ರೆ ಅಪ್ಪ ಯಾರಿಗೂ ಬೇಡ ಅನ್ನಿಸುತ್ತೆ, ಆ ಥರ ಆಗಿತ್ತು. ಸೊ ಇನ್ನು ಫೈನಲಾಗಿ ಡಾಕ್ಟರ್ ಹೆಂಗೋ ದೇವರ ದಯೆ, ದೇವರೇ ಹೇಳಿದ್ರು, ದೇವರೇ ಬಂದು ಹೇಳ್ತೇನೋ ಅನ್ನಂಗಾಯಿತು ನಿಜವಾಗ್ಲೂ. ಬೇಡ ಅಂತ ಹೇಳಿದ್ದು, ಟ್ಯಾಬ್ಲೆಟ್ ಬೇಡ ಅಂತ. ಸೊ ಲೈಫ್ ಟೈಮ್ ತಿನ್ನಬೇಕು ಅಂತ ಹೇಳ್ಬಿಟ್ಟಿದ್ರಲ್ಲ, ಆ ಒಂದು ಪದ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಇರೋವರೆಗೂ ಯಾರಪ್ಪ ಮಾತ್ರೆ ನುಂಗೋದು ಇಷ್ಟು ಚಿಕ್ಕ ವಯಸ್ಸಿಗೆ ಅನಿಸುತ್ತೆ ಈ ಥರ. ಸೊ ಇನ್ನು ಆ ಖುಷಿಗೆ ನನ್ನ ಮಗಳು ಬೇರೆ ಊಟ ಮಾಡಿರಲಿಲ್ವಲ್ಲ, ಬರ್ತಿದ್ದಂಗೆ ಅವಳನ್ನ ಪಾಪ ಹಾಸ್ಪಿಟಲ್ಗೆ ಕರ್ಕೊಂಬಂದೆ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಹಾಗೆ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಆಫೀಸಿಂದ, ನಾನು ಆಫೀಸಿಂದ ಹೊರಟಿದ್ದೀನಿ ಬರ್ತೀನಿ ಅಂತ ಹೇಳಿದರು. ಅಷ್ಟರಲ್ಲಿ ಅಲ್ಲೇ ಹಾಸ್ಪಿಟ್ಲ್ ಹತ್ರ ಒಂದು ಚಾಟ್ಸ್ ಇತ್ತು. ಸೊ ಅಲ್ಲಿ ಕರ್ಕೊಂಬಂದು ನನ್ನ ಮಗಳಿಗೆ ಗೋಬಿ ಬ್ಯಾನ್ ಆದಾಗಿಂದ ಗೋಬಿ ಮಂಚೂರಿ ತಿನ್ನಿಸಿರ್ಲಿಲ್ಲ. ಸೊ ನೋಡ್ಬಿಟ್ಲಲ್ಲ, ಆಗ ನನಗೆ ಗೋಬಿ ಬೇಕು ಅಂದ್ಲು. ಸೊ ಹಾಗಾಗಿ ಗೋಬಿ ತೊಗೊಂಡು ಕೊಟ್ಟು, ಆ್ಯಂಡ್ ಆಪೋಸಿಟೇ ಪಾನಿಪುರಿ ಇತ್ತು. ಸೊ ಇಲ್ಲಿ ನಾನು ಪ್ರೆಗ್ನೆಂಟಲ್ಲಿ ಬರೋವಾಗ ಹಾಸ್ಪಿಟ್ಲಿಗೆ ತುಂಬಾ ಇಷ್ಟಪಟ್ಟು ತಿಂತಿದ್ದೆ. ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಆ್ಯಂಡ್ ಸಖತ್ತಾಗಿರುತ್ತೆ. ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಈ ಥರ ಪಾನಿಪುರಿ ತಿನ್ನೋದು. ಸೊ ಯಾವಾಗಾದರೂ ಒಂದೊಂದು ಟೈಮ್ ಅಷ್ಟೇ.
ಈ ಥರ ಪಾನಿಪುರಿ ತಿನ್ನೋದು ಯಾವಾಗಲೂ. ಸೊ ಇನ್ನು ಅಲ್ಲೆಲ್ಲ ಪಾನಿಪುರಿ ಆ್ಯಂಡ್ ಗೋಬಿ ತಿಂದ್ಕೊಂಡು, ಸೊ ನನ್ನ ಹಸ್ಬೆಂಡ್ ಅಲ್ಲಿಗೆ ಬಂದು ಮನೆಗೆ ಕರ್ಕೊಂಬಂದರು. ಸೊ ಇನ್ನು ನನ್ನ ಹಸ್ಬೆಂಡ್ ರಿಪೋರ್ಟ್ ನೋಡಿ ಏನು ಹೇಳಿದ್ರು ನೋಡೋಣ ಬನ್ನಿ.
ಬಿಡ್ರಿ ಅಂತ ಹೇಳಿದ್ರು. ಒಂದು ಎಲ್ಲ ಫುಲ್ಲು ಕಂಟ್ರೋಲ್ ಇಲ್ಲ ಇತ್ತಲ್ಲ, ನಿಮಗೇನಾನ ಸಿಮ್ಟಮ್ಸ್ ಐತಾ ಅಂತ ಕೇಳಿದ್ರು.
ಹಾಂ ಹಾಂ.
ಏನೂ ಇಲ್ಲ ಡಾಕ್ಟರ್, ಸಿಮ್ಟಮ್ಸ್ ಏನೂ ಇಲ್ಲ. ದಪ್ಪ ಆಗೋದು ಸಣ್ಣ ಆಗೋದು ಈ ಥರ ಏನಾನ ಆಗ್ತಿದ್ದೀರಾ, ಅಥವಾ ಊಟ ಏನನ್ನ ಲೇಟ್ ಆಯಿತು ಅಂದರೆ ಈ ಥರ ಕೈಯೆಲ್ಲ ಶಿವರ್ ಆಗೋದು ಈ ಥರ ಎಲ್ಲ ಆಗ್ತದ ಅಂದರು.
ಈ 2 ಮಂತ್ಸ್.
ಏನೂ ಆಗಲ್ಲ ಅಂತ ಅಂದೆ. ಅದಕ್ಕೇ ಸರಿ ಒಂದು ತಿಂಗಳು ಇದು ಟ್ಯಾಬ್ಲೆಟ್ ಬಿಟ್ಟು ನೋಡಿರಿ, ಆಮೇಲೆ ಮತ್ತೆ ಚೆಕಪ್ ಮಾಡಿ ನೋಡೋಣ ಅಂದರು. ನಾನು ಹೇಳ್ದೆ ಇರೋದನ್ನ, ಒಂದು ತಿಂಗಳಾಯ್ತು ನಾನು ಆಗಲೇ ಟ್ಯಾಬ್ಲೆಟೇ ತಿಂದಿಲ್ಲ ಸರ್, ಅದಕ್ಕೆ ಚೆಕಪ್ ಮಾಡ್ಸೋಕೆ ಬಂದಿರೋದು ಅಂತ.
ಹಾಂ ಹಾಂ
ಸರಿ ಆಯ್ತು, ಹೌದಾ ನೀವೇ ಬಿಟ್ಬಿಟ್ಟಿದ್ದೀರ ಹಂಗಂದ್ರೆ ಅಂದರು.
ಹಾಂ
ಹೌದು, ಹಿಂಗೆ ಬಿಟ್ವಿ, ಏನೋ ಓಡಾಡ್ಕೊಂಡು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿ ತಿನ್ನೋಕ್ಕಾಗಲಿಲ್ಲ ಅಂದಿದ್ದಕ್ಕೆ ಸರಿ ಆಯಿತು, ಮತ್ತು ಬಿಟ್ಟಿದ್ದೀರಲ್ವ ಇನ್ನೇನಕ್ಕೆ, ಯಾರಿಗೂ ಅಷ್ಟಾಗಿ ಈ ಥರ ಕಂಟ್ರೋಲ್ ಆಗಲ್ಲ, ಹಂಗಾರೆ ಪರವಾಗಿಲ್ಲ, ಏನು ನಾರ್ಮಲ್ ಆಗೈತಿ ಎಲ್ಲನೂ, ಏನು ಬೇಡ ಮಾತ್ರೆ ಏನು ಬೇಡ, ನಿಲ್ಲಿಸಿ ಮತ್ತೆ ಒಂದು ಮಂತ್ ಆದಮೇಲೆ
ಹಾಂ ಹಾಂ. 6 ಮಂತ್ ನೋಡ್ಕೊಳೋದು. ಎಷ್ಟೊಂದು ಫುಲ್ ಇಳ್ದೋಗೈತಲ್ಲ, ಏನಿಲ್ಲ ಅಲ್ಲಿ, ಎಷ್ಟೊಂದು ಐತೆ.
ಒಂದು ಮಂತ್ ಆದಮೇಲೆ ಮತ್ತೆ ಚೆಕಪ್ ಮಾಡಿ ನೋಡೋಣ, ಆಮೇಲೆ ತಿರ್ಗಾ ಅದರಲ್ಲೇನಾನೆ ಸೇಮ್ ಹಿಂಗೆ ನಾರ್ಮಲ್ ಬಂತಂದರೆ ಮತ್ತೆ 3 ತಿಂಗಳು ಬಿಟ್ಟು ನೋಡಬೇಕಂತೆ, ಆಮೇಲೆ ಮತ್ತೆ 6 ತಿಂಗಳು ಬಿಟ್ಟು, ಆಮೇಲೆ ಮತ್ತೆ ಒಂದು ವರ್ಷ ಬಿಟ್ಟು ನೋಡಿದ್ಮೇಲೆ ಇಲ್ಲೇ ಇಲ್ಲ ಅಂದರೆ ಫುಲ್ಲು ಕಂಪ್ಲೀಟಾಗಿ ನಿಲ್ಲಿಸ್ಬಿಡೋದಂತೆ.
ಹ್ಞೂ. ಅದೇ ಹಂಗೇನೆ ಯಾವಾಗ.
ಹಂಗೆ ಎಲ್ಲ ಹಿಂಗೆಲ್ಲ ಹಿಡ್ದು ತೋರಿಸಿದ್ರು, ಹಿಂಗೆಲ್ಲ ಕೈಯೆಲ್ಲ ಅದ್ರ ಮೇಲೆ ಪೆನ್ನಿಟ್ಟು ಕೈ ನಡ್ಕ ಬರುತ್ತಾ ಅಂತೆಲ್ಲ.
ಓಕೆ ಓಕೆ, ಗುಡ್ ಗುಡ್.
ಹ್ಞೂ
ಕಂಟ್ರೋಲ್ಗಿದ್ರೆ ಸಾಕು ಹಂಗಾರೆ. ಹಂಗೆ ಇರ್ತದೆ, ಹೋಗಿ ಕಂಟ್ರೋಲ್ ಆಗುತ್ತೆ. ಅವ್ರು ಡಾಕ್ಟ್ರು ಹೇಳಿದ್ರು 5 ವರ್ಷದವರೆಗೂ,
ಆಗಲೇ 1.5 ತಿಂಗಳಾಯ್ತಲ್ರಿ ಟ್ಯಾಬ್ಲೆಟ್ ಬಿಟ್ಟು, ಆದರೂ ಏನು ಏನು ಸಿಮ್ಟಮ್ಸ್ ಥರ ಏನಿಲ್ಲ ನೋಡಿ, ಕಣ್ಣು ಉತ್ಕೊಳ.
ಡಾಕ್ಟ್ರು 5 ವರ್ಷದವರೆಗೂ ಕಂಪಲ್ಸರಿ ನಿಂದು ಮೇಂಟೈನ್ ಮಾಡಿದ್ರೆ ಒಂದೇ.
ಅವರೆಲ್ಲ ರಿಪೋರ್ಟು ನೋಡಿದ್ರು, ಖಾದರ್ ಸರಿಂದ, ಅವ್ನು ಖಾದರ್ ಸರಿಂದ ನೋಡ್ತಾ ಇದ್ರಲ್ಲ, ಖಾದರ್ ಸರ್ ರಿಪೋರ್ಟ್ ಅಮ್ಮು ಪ್ರೆಗ್ನೆಂಟಲ್ಲಿರೋದೆಲ್ಲ ಐತೆ ಅದ್ರಲ್ಲಿ, ನನಗೆ ಗೊತ್ತೇ ಇಲ್ಲ.
ಹಾಂ, ಎಲ್ಲನೂ ಇಟ್ಟಿದ್ದೀನಿ, ಯಾವುದು ಬಿಸಾಕಿಲ್ಲ ನೀನು ಥೈರಾಯ್ಡ್ದು.
ಸರಿ ಅಂದ್ಬಿಟ್ಟು ಆಯಿತು ಅಂತ ನೋಡಿದ್ರು. ಮತ್ತು ಏನು ಅವಶ್ಯಕತೆ ಇಲ್ಲ ಮಾತ್ರೆ ತಿನ್ನೋದು, ಅದೇ ಹಿಂಗೆ ನಿಲ್ಲಿಸ್ಬಿಡಿ ಆ್ಯಂಡ್ ಇದೆಲ್ಲ ತಿನ್ನೋಕ್ಕೋಗ್ಬೇಡಿ ಜಾಸ್ತಿ, ಕ್ಯಾಬೇಜೆಲ್ಲ ಮತ್ತೆ ಒಂದು ತಿಂಗಳು ಕ್ಯಾಬೇಜು ಬ್ರಾಕ್ಲಿ ಈ ಥರದ್ದೆಲ್ಲ ತಿನ್ನಬೇಡಿ, ಹೂಕೋಸು ಎಲ್ಲ ಅಂತ ಅಂದರು.
ಹಾಂ ಹಾಂ ಹ್ಞೂ ಹಾಂ, ಮತ್ತೆ ಊಟ ತಿಂದೇ ಇಲ್ಲ ಬಿಡು, ಅದು ತಿಂದೇ ಇಲ್ಲ ನಾವು ಜಾಸ್ತಿ.
ನಾವು ಆವತ್ಲಿಂದನೂ ಅದೇನು ಕಂಟ್ರೋಲ್ ಮಾಡಿಲ್ಲ, ತಿಂದೇ ಇಲ್ಲ. ಆಮೇಲೆ ಕಂಟ್ರೋಲು ನಾವೇನು ತಿನ್ನಂಗಿಲ್ಲ ಅಂತ ಆ ಡಾಕ್ಟ್ರು ಹೇಳ್ತಾ ಇರ್ಲಿಲ್ವೇನ್ರಿ, ಇದಕ್ಕೇನು ಪಥ್ಯ ಆ ಥರ ಏನಿಲ್ಲ, ನಾವು ಹಂಗಾರು ಕೇಳ್ತಾ ಇರ್ಲಿಲ್ವ ಬ್ರಾಕ್ಲಿ ಮತ್ತು ಇದು ಕ್ಯಾಬೇಜೆಲ್ಲ ತಿನ್ಬೋದಾ ಅಂತಂದರೆ, ಅದೆಲ್ಲ ನೀವು ನಿಮ್ಮದಕ್ಕೇನು ಅಂದರೆ ಹೈಪರ್ ಥೈರಾಯ್ಡ್ ಅಲ್ವಾ, ಅದೆಲ್ಲ ಏನು ಇಲ್ಲ ಅಂದರೆ ಅವಶ್ಯಕತೆನೇ ಇಲ್ವಂತೆ.
ಕೊಡಪ್ಪ ಕೊಡಪ್ಪ ಹೊಡೆದಾಕಿ. ಹಾಂ ಬಿಡು.
ನಾವು 5 mg ತಾಂತಿರೋದನ್ನ ಅವ್ರು ಇವರೇ ಹೇಳಿದ್ರು ರೀ ಡಾಕ್ಟರು, ಅವಶ್ಯಕತೆನೇ ಇಲ್ಲ 5 mg ಅದು ನಾರ್ಮಲ್ ಇರೋರಿಗೆ ಅಂತೆ, ಅದು ತಿಂದರೂ ಅಷ್ಟೇ ಬಿಟ್ಟರು ಅಷ್ಟೇ ಈ ಥರ ಅಂತೆ
ಹಾಂ ಹಾಂ. ತಿಂದರು ಬಿಟ್ಟರು ಅಂದರೆ ಕಂಡೀಷನ್ ಹಂಗಿತ್ತಲ್ಲ,
ಕಂಡೀಷನ್. ಅಂದರೆ ಇವರು ಹೇಳಕ್ಕೆ ಅಂದರೆ ಇವಾಗ ಬಿಟ್ರು ಅದು ಹೇಳೋಕ್ಕಾಗಲ್ಲ ಅಂತೆ,
ಸಡನ್ನಾಗಿ ಬಿಡಂಗಿಲ್ಲ ಅಂತೇಳಿ ಅವರು ಪರ್ಸೆಂಟೇಜ್ ಕಮ್ಮಿ ಕೊಟ್ಟಿರ್ತಾರೆ.
ವೇರಿಯೇಷನ್ ಆಗುತ್ತಂತೆ ಅದು ಥೈರಾಯ್ಡ್ ಹಂಗಂತೆ.
ಹಾಂ, ಓಕೆ, ಗುಡ್ ಗುಡ್ ಗುಂಡ ಗುಡ್.
ಗುಂಡ ಅಂದರೆ ಗುಂಡ, ಗುಂಡೊಂದು ಇದರಲ್ಲಿ ಹೋಗ್ಬಿಡ್ತು.
ಹೋದರೆ ಸಾಕಪ್ಪ ದೇವ್ರೆ, ಯಾರು ತಿಂತಾರೆ? ಆಗಲೇ 7 ವರ್ಷ ಅಮ್ಮು ಪ್ರೆಗ್ನೆಂಟಲ್ಲಂದರೆ 7 ವರ್ಷ ನಾನು ತಿನ್ನೋಕೆ ಸ್ಟಾರ್ಟ್. ಅದೇ ಹೇಳಿದ್ರು PTU ಎಲ್ಲ ಕೊಟ್ಟಿದ್ರಲ್ಲ ಆವಾಗ ಒಂದು ಸರಿ PTU ಟ್ಯಾಬ್ಲೆಟೆಲ್ಲ, ಆಗ ಅದನ್ನು ಎಲ್ಲ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಹಸ್ಬೆಂಡ್ಗೂ ಎಷ್ಟು ಖುಷಿ ಆಯಿತು ಅಂತ. ಸೊ ಈ ಥರ ಇಬ್ರಿಗೂ ತುಂಬಾ ಖುಷಿ ಆಯಿತು. ಸೊ ಆ ಒಂದು ಟ್ಯಾಬ್ಲೆಟ್ ತಿನ್ನೋದು ಬೇಡ ಅಂತ ಅಂದಿದ್ದೆ. ಸೊ ಹಂಗೆ ದೇವ್ರ ದಯೆಯಿಂದ ಸೊ 1 ಮಂತ್ ಆದಮೇಲೆ ಮತ್ತೆ ನೋಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆವಾಗೂ ಎಲ್ಲ ನಾರ್ಮಲ್ ಬಂತು ಅಂದರೆ ತುಂಬಾ ಖುಷಿಯಾಗುತ್ತೆ. ಸೊ ಟ್ಯಾಬ್ಲೆಟ್ ನನ್ನಿಂದ ದೂರ ಆದರೆ ಸಾಕಪ್ಪ ಅನಿಸ್ಬಿಟ್ಟಿದೆ ಈ ಥರ. ಇನ್ನೊಂದು ಏನಂದರೆ ಫ್ರೆಂಡ್ಸ್, ಥೈರಾಯ್ಡ್ ಅನ್ನೋದು ಸಹಜ ಆಗಿಬಿಟ್ಟಿದೆ, ತುಂಬ ಜನಕ್ಕೆ ಕಾಣಿಸ್ಕೊತಿದೆ. ಅದರಲ್ಲೂ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ಅದು ಕಾಣಿಸ್ಕೊಳ್ಳೋದು. ಸೊ ಅದು ಬಂದಾಗ ತುಂಬಾ ಧೈರ್ಯದಿಂದ ಎದುರಿಸ್ಬೇಕು. ಸೊ ಯಾವಾಗಲೂ ಯೋಚನೆ ಮಾಡೋದಾಗಲಿ ಜಾಸ್ತಿ ಮಾಡಬಾರ್ದು. ಆ್ಯಂಡ್ ನನ್ನ ಪ್ರಕಾರ ನಾನು ಹೇಳೋದಾದರೆ ಯೋಚನೆ ಮಾಡಬಾರ್ದು ಆ್ಯಂಡ್ ನಗ್ನಗ್ತಾ ಚೆನ್ನಾಗಿರಬೇಕು. ಸೊ ಇವಾಗ ಹಂಗಿದ್ರೆ ಸೊ ಥೈರಾಯ್ಡ್ ಅನ್ನೋದು ಬೇಗ ಕಂಟ್ರೋಲ್ ಆಗುತ್ತೆ, ಯೋಚನೆ ಮಾಡಿದಷ್ಟು ತುಂಬ ಜಾಸ್ತಿ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸುತ್ತೆ. ಸೊ ಇನ್ನು ಈ ಥರ ಆ್ಯಂಡ್ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಮಗ ನೋಡಿ ಇಲ್ಲಿ ಸ್ಲಿಪ್ಪರ್ನ ಹಾಕ್ಕೊಂಡ್ರೆ ಅವ್ನು ಒಳಗಡೆಗೆ ಬರಬೇಕು, ಅಲ್ಲೆಲ್ಲ ಓಡಾಡಬೇಕು, ಆ ಥರ ಅವನಿಗೆ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಒಂದು ವಿಡಿಯೋ ಇಷ್ಟ ಆಯಿತು like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.